ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ ಈ ಸಾವು ನ್ಯಾಯವೇ ಅಂತೇಳಿ. ದೇಹವನ್ನು ಬಿಟ್ಟು ಆತ್ಮ ಹೊರಹೋದಾಗ ಮರಣ, ದೇಹದ ಜೊತೆ ಆತ್ಮ ಸಮ್ಮಿಲನವಾದಾಗ ಜನನ. ಈ ಜಗತ್ತಿಗೆ ಮನುಷ್ಯ ಜನಿಸು ಬಂದಾಗ ದೇಹದಲ್ಲಿ ಉಸಿರಿರ್ತದೆ, ಆದರೆ ಹೆಸರಿರೋದಿಲ್ಲ. ಅದೇ ತೀರ್ಕೊಂಡಾಗ ದೇಹದಲ್ಲಿ ಉಸಿರಿರೋದಿಲ್ಲ, ಹೆಸರಿರ್ತದೆ. ಆ ಹೆಸರು ಸಾರ್ಥಕವಾಗಬೇಕಾದ್ರೆ, ಸಾರ್ಥಕತೆ ಪಡಿಬೇಕಾದ್ರೆ ನಮ್ಮ ಬದುಕು ಸಾರ್ಥಕತೆಯನ್ನು ಪಡಿಬೇಕು ಅಂತ. ಬದುಕು ಸಾರ್ಥಕತೆ ಪಡೆದಾಗಲೇ ಹೆಸರಿಗೊಂದು ಸಾರ್ಥಕತೆ. ಹಾಗಾಗಿ ಕೆಲವರು ಅಂತಾರೆ, ಹೆಸರಲ್ಲಿ ಏನಿದೆ ಬರ್ರೀ, ಹೆಸರು ಕಟ್ಕೊಂಡು ಏನು ಅಂತಾರೆ. ನೋಡಿ, ಹೆಸರಲ್ಲೇ ಎಲ್ಲ ಇರೋದು. ಯಾರನ್ನಾದ್ರೂ ಕರಿಬೇಕಂದ್ರೆ ಹೆಸರಿಡದೆ ಕರೆಯೋದು, ಹೆಸರಿಡದೆ ಕೂಗೋದು. ಯಾರನ್ನಾದ್ರು ಗುರುತಿಸ್ಬೇಕಂದ್ರೆ ಹೆಸರಿಂದೇ ಗುರುತಿಸೋದು. ಎಷ್ಟು ಚಂದವಾಗಿದ್ದು ಹೆಸರು ಹಿಂದಿನ ಕಾಲದಲ್ಲಿ. ದೊಡ್ಡ ಕೆಂಪೇಗೌಡ, ಚಿಕ್ಕ ಕೆಂಪೇಗೌಡ, ದೊಡ್ಡ ಕರಿಗೌಡ, ಚಿಕ್ಕ ಕರಿಗೌಡ, ದೊಡ್ಡ ತಿಮ್ಮೇಗೌಡ, ಚಿಕ್ಕ ತಿಮ್ಮೇಗೌಡ, ಆರಾರು ಅಕ್ಷರ. ಆರಕ್ಷರ ಉದ್ದ ಅನ್ನಿಸ್ತು, ಒಂದು ಸ್ವಲ್ಪ ತುಂಡ ಮಾಡಿಬಿಡುವ ಅಂತ ಚಿಕ್ಕ ತಾಯಮ್ಮ, ದೊಡ್ಡ ತಾಯಮ್ಮ, ಪುಡ್ತಾಯಮ್ಮ ಅಂತ ಐದು ಅಕ್ಷರ ಬಂದು ಬರ್ತಾ ಬರ್ತಾ ಐದು ಅಕ್ಷರ ಕರೆದು ಹಿಂಸೆ ಅನ್ನಿಸ್ತು. ಅದಕ್ಕೇನು ಮಾಡಿಬಿಟ್ರು, ಮಾದೇಗೌಡ, ಕರಿಗೌಡ, ತಿಮ್ಮೇಗೌಡ, ಕೆಂಪೇಗೌಡ ಅಂತ ನಾಲ್ಕು ಅಕ್ಷರ ಬಂದು. ಕಾಲ ಕಳೆದಂಗೆ ನಾಲ್ಕು ಅಕ್ಷರನೂ ಹಿಂಸೆ ಅನ್ನಿಸ್ತು. ಕವಿತಾ, ಮಮತಾ, ಅನಿತಾ, ಸರಿತಾ ಅಂತ ಮೂರು ಮೂರು ಅಕ್ಷರ ಬಂದು. ಮೂರು ಅಕ್ಷರನೂ ಇನ್ನೊಂದು ಸ್ವಲ್ಪ ತುಂಡ ಮಾಡಿಬಿಡುವ ಅಂದ್ಬಿಟ್ಟು ಏನು ಮಾಡಿದ್ರು, ಕಾವ್ಯ, ನವ್ಯ, ಭವ್ಯ, ಶ್ರವ್ಯ ಅಂತ ಎರಡೆರಡು ಅಕ್ಷರ. ಈಗ ಯಾಕೋ ಎರಡು ಅಕ್ಷರ ಕರೀದು ಜನಕಾಲ ಈಗ ಹಿಂಸೆ ಆಗದೆ. ಬ್ರದರ್ ಅಂತಿದ್ರು ಬ್ರೋ ಅಂತಾರೆ ಈಗ, ಸಿಸ್ಟರ್ ಅಂತಿದ್ರು ಸಿಸ್ ಅಂತ, ಮೇಡಮ್ ಅಂತಿದ್ರು ಮ್ಯಾಮ್ ಅಂತ. ನೋಡಿ, ಹಿಂಗೆ ಬಿಟ್ಬಿಟ್ರೆ ಕಾ ಕಿ ಕೌ ಕಮ್ ಕಹ ಅಂತ ಬಂದರು ಬಂದ್ವೆ ಹೆಸರುಗಳು. ನಮ್ಮ ಕಾ ನೋಡ್ದ ಕೌ ಜೊತೆಲಿ ಹೋಯ್ತಲ್ಲ, ನಮ್ಮ ಕೀಯಲ್ಲ ಕೀಯಲ್ಲ ಒಯ್ದದು ಕೈ ಜೊತೆಲಿ ಬೆಳಿಗ್ಗೆನೆ ಕೈ ಕೈ ಹಿಡ್ಕೊಂಡ್ ಮಂಡಿ ಕೋಲಿಲ್ವದು. ನೋಡಿ, ಹೆಸ್ರೆಲ್ಲ ಹೆಂಗೆ ಹೆಂಗೆ ತುಂಡ ಹಾಕಂದು ತುಂಡ ಹಾಕಂದು ತುಂಡ ಹಾಕ ಬಂದ್ವೋ, ಭಗವಂತ ಆಯುಸ್ನು ತುಂಡ ಹಾಕ್ಬಿಟ್ಟ ಅಂತೇಳಿ. ಭಗವಂತ ಆಯುಸ್ನು ತುಂಡ ಹಾಕ್ಬಿಟ್ಟ. ನೂರತ್ತು ವರ್ಷ ನೂರಿಪ್ಪತ್ತು ವರ್ಷ ಗುಂಟ್ಕಲ್ ಬದುಕ್ತಂಗೆ ಬದುಕ್ತಿದ್ರು ಮನುಷ್ಯರು. ತೊಂಬತ್ತು, ಎಂಬತ್ತು, ಎಪ್ಪತ್ತು, ಅರುವತ್ತು, ಐವತ್ತು ವರ್ಷಕ್ಕಂದ್ರಿ ಒಂದು ಬಿ ಪಿ ಇಲ್ಲ, ಒಂದು ಶುಗರ್ ಇಲ್ಲ, ಒಂದು ಮಾತ್ರೆ ನುಂಗೋದಿಲ್ಲ, ಗುಂಟ್ಕಲ್ ಇದ್ದಂಗೆ ಇವನಿ ಅಂದರೆ ಅವನೇ ಈ ಜಗತ್ತಲ್ಲಿ ಅತಿ ಶ್ರೀಮಂತ, ಇನ್ಯಾರೋ ಶ್ರೀಮಂತರಲ್ಲ. ಹಾಗಾಗಿ ಆರೋಗ್ಯವೇ ಭಾಗ್ಯ. ಯಾವ್ಯಾವುದೋ ಭಾಗ್ಯ ಎಲ್ಲ ಇದ್ರೂ ಪ್ರಯೋಜನ ಇಲ್ಲ. ಆರೋಗ್ಯ ಭಾಗ್ಯ ಇಲ್ಲ ಅಂದಮೇಲೆ ಬಾಕಿ ಭಾಗ್ಯ ಕಟ್ಕೊಂಡು ಏನೂ ಪ್ರಯೋಜನ ಇಲ್ಲ. ಅದಕ್ಕೆ ಮನುಷ್ಯನಿಗೆ ಯಾವ ಭಾಗ್ಯ ಮುಖ್ಯ ಅಂದರೆ ಆರೋಗ್ಯ ಭಾಗ್ಯನೇ ಬಹಳ ಮುಖ್ಯ. ಹಾಗಾಗಿ ಮನುಷ್ಯ ಬರ್ತಾ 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 ಕಾಯಿಲೆ ಗೂಡಾಗ್ತಾ ಇದ್ದಾನೆ, ಕಾಯಿಲೆ ಗೂಡಾಗ್ತಾ ಇದ್ದಾನೆ. ಮೂವತ್ತು ವರ್ಷಕ್ಕೆ ಬಿ ಪಿ, ನಲ್ವತ್ತು ವರ್ಷಕ್ಕೆ ಶುಗರು, ಐವತ್ತು ವರ್ಷಕ್ಕೆ ಢಮಾರು ಅಂತ ಬದುಕು. ಐವತ್ತು ವರ್ಷದ ಮೇಲೆ ಬದುಕವನೇ ಅಂದರೆ ಬೋನಸ್ಸು ಅಂತ ಅಲ್ವಾ? ಅದಕ್ಕೆ ಯಾರು ಈ ಜಗತ್ತಲ್ಲಿ ಅತಿ ಶ್ರೀಮಂತ ಅಂದರೆ ತಲ್ಕೊಟ್ಟ ತಕ್ಷಣ ನಿದ್ದು ಬರ್ತದಲ್ಲ ಅವನೇ ಶ್ರೀಮಂತ.
ಅವನೇ ಶ್ರೀಮಂತ, ಇನ್ಯಾರೋ ಶ್ರೀಮಂತ ಅಲ್ಲ. ನೋಡಿ, ದುಡ್ಡ ಲೆಕ್ಕ ಹಾಕ್ತಾವ್ರೆ ಧರ್ಮಸ್ಥಳ ಸಂಘದವರು. ನಾನು ಬಂದಾಗಿನ ನೋಡ್ತಾವನೆ, ಎಂಟು ಗಂಟೆಂದು ಲೆಕ್ಕ ಹಾಕ್ತಾವ್ರೆ. ನಮ್ದ ದುಡ್ಡದು? ನಮ್ದಲ್ಲ. ಭಗವಂತ ಕೊಟ್ಟಿರೋ ಕಾಯಕ ಏನು ಲೆಕ್ಕ ಹಾಕು ಅಂತ. ಐನೂರು ರೂಪಾಯಿ ನೋಟ್ ಮೇಲೆ ಬರ್ದಿರೋ ನಂಬರ್ನು ಬರ್ಕ ತಕೋಬೇಕು ಪಾಪ ಅವರು. ಯಾಕಂದ್ರೆ ಕೋಟಾ ನೋಟ್ ಯಾರು ಕೊಟ್ಟಿದ್ದಾರೋ ಗೊತ್ತಾಗಬೇಕಲ್ಲ, ಲೆಕ್ಕ ಸಿಗಬೇಕಲ್ಲ ಅವ್ರಿಗೆ. ಅದಕ್ಕೆ ಆ ನಂಬರ್ನು ಬರ್ಕ ತಗೊಂಡು ಹೋಗ್ಬೇಕು ಅಲ್ವಾ? ಹಾಗೆ ದುಡ್ಡು ಲೆಕ್ಕ ಹಾಕೋದಷ್ಟೇ ಕಾಯಕ ನಮಗೆ, ನಮ್ದಲ್ಲ ಅದು, ನಮ್ದಲ್ಲ ಅದು. ಮಳ್ಳಿನ ಗುಡ್ಡೆ ಮೇಲೆ ಮರಳಿನ ಗುಡ್ಡೆ ಮೇಲೆ ಬಿದ್ಕ ಒದ್ದಾಡ್ಬಿಡ್ತೀವಿ, ಮರಳೆಲ್ಲ ಅಂಟ್ಬಿಟ್ಟದ ನಮಗೆ. ಮರಳೆಲ್ಲ ಅಂಟುದಿಲ್ಲ, ನಮ್ಗೆ ಎಷ್ಟು ಅಂಟ್ಬೇಕು ಅಷ್ಟೇ ಅಂಟುದು ಅಲ್ವಾ? ಅದು ಎಷ್ಟೊತ್ತು ಗಂಟೆ ಅಂಟಿರ್ತದೆ ಅಂದರೆ ಬಿಸ್ಲತ್ತು ಗಂಟೆ, ಬಿಸ್ಲತ್ತದ ಮೇಲೆ ಅಂಟಿರು ಮರಳು ಉದುರೋಗ್ಬಿಡ್ತದೆ. ಹಾಗೆ ಅವರು ಮೂರು ಜನ ಸೇರ್ಕೊಂಡು ದುಡ್ಡು ಲೆಕ್ಕ ಹಾಕವ್ರು, ಎಷ್ಟು ಲೆಕ್ಕ ಹಾಕಿದ್ರೇನು ತಿಂಗಳು ಕೊನೆಯಲ್ಲಿ ಸಂಬಳ ಅವ್ರಿಗೆ ಎಷ್ಟು ಬರ್ಬೇಕು ಅಷ್ಟನ್ನೇ ಕೊಡೋದು ಅವರು, ಹೆಚ್ಚಾಗಿ ಕೊಡೋದಿಲ್ಲ, ಹೆಚ್ಚಾಗಿ ಲೆಕ್ಕ ಹಾಕಿದ್ದೀರಿ ಅಂತ. ಅದಕ್ಕೆ ಭಗವಂತ ಭಗವಂತ ಕೊಟ್ಟಿರೋ ಆಯುಸ್ಗಿಂತ ಹೆಚ್ಚಾಗಿ ನಾವು ಉಳ್ಕೊಳಕ್ಕಾಗೋದಿಲ್ಲ. ಭಗವಂತ ನಮ್ಗೇನು ಕೊಟ್ಟವನೇ, ಭಗವಂತ ಏನು ಕೊಟ್ಟವನೇ ಅಷ್ಟು ಸ್ವೀಕರಿಸ್ಬೋದು ಅಷ್ಟೇ ಹೊರತು ಎಲ್ಲವನ್ನೂ ನಾವು ದಕ್ಕಿಸ್ಕೊಳ್ತೀವಿ ಅನ್ನೋಂಗಿಲ್ಲ ಅಲ್ವಾ? ಎಲ್ಲವನ್ನು ದಕ್ಕಿಸ್ಕೊಳ್ಳೋಕ್ಕಾಗೋದಿಲ್ಲ. ಸಂಪಾದನೆ ಮಾಡ್ಬೋದಷ್ಟೇ, ಕೋಟಿ ಕೋಟಿ ಸಂಪಾದನೆ ಮಾಡ್ಬೋದು, ಆದರೆ ಎಲ್ಲನೂ ಅನುಭವಿಸೋಕ್ಕಾಗೋದಿಲ್ವಲ್ಲ ನಾವು ಅಲ್ವಾ? ಎಲ್ಲನೂ ಅನುಭವಿಸೋಕ್ಕಾಗೋದಿಲ್ಲ. ದಿನ ಲೆಕ್ಕಾಚಾರ ಕಣ್ರಿ, ನಮ್ಮದು ಲೆಕ್ಕಾಚಾರದ ಬದುಕು ಅಂತೀವಿ. ದಿನಕ್ಕೆ ಮೂರು ಸಲ ಊಟ ಮಾಡ್ತೀವಿ, ಆದರೆ ಇಷ್ಟೇ ತುತ್ತಿಗೆ ನನ್ನ ಹೊಟ್ಟೆ ತುಂಬ್ತದೇನೋ ಲೆಕ್ಕನೇ ಗೊತ್ತಿಲ್ಲ ನಮಗೆ, ಲೆಕ್ಕನೇ ಗೊತ್ತಿಲ್ಲ. ದಿನಕ್ಕೆ ಮೂರು ಸಲ ಮಾತ್ರ ಊಟ ಬೇಕೇ ಬೇಕು ಅಲ್ವಾ? ಹಾಗಾಗಿ ಭಗವಂತನ ಲೆಕ್ಕಾಚಾರದ ಮುಂದೆ ನಮ್ಮ ಲೆಕ್ಕಾಚಾರ ನಡೆಯೋದಿಲ್ಲ ಅಂತೇಳಿ. ಹಾಗಾಗಿ ಇವತ್ತು ಯಾರ ಲೆಕ್ಕಾಚಾರ ಮೇಲಾಗಿರೋದು? ಭಗವಂತನ ಲೆಕ್ಕಾಚಾರ ಮೇಲಾಗಿದೆ, ನಮ್ಮ ಲೆಕ್ಕಾಚಾರ ಕೆಳಗಾಗಿದೆ ಅಂಥೇಳಿ.